March -2024ರ 5ನೇ ತರಗತಿ ಮೌಲ್ಯಾಂಕನದ SA2 ಪರೀಕ್ಷಿತ ವೇಳಾಪಟ್ಟಿ. ದಿನಾಂಕ ಮತ್ತು ವಾರ: 25-3-2024 ಸೋಮವಾರ. ವಿಷಯ ಪರಿಸರ ಅಧ್ಯಯನ. ಸಮಯ 2:30ರಿಂದ 4:30, ಒಟ್ಟು ಅವಧಿ 2 ಗಂಟೆ, ಗರಿಷ್ಠ ಅಂಕಗಳು 40. 26-3-2024 ಮಂಗಳವಾರ. ಗಣಿತ ಬೆಳಿಗ್ಗೆ 10ರಿಂದ 12 ಗಂಟೆ, ಒಟ್ಟು ಅವಧಿ 2 ಗಂಟೆ, ಗರಿಷ್ಠ ಅಂಕಗಳು 40. ಸೋಮವಾರ ದಿವಸ ಮಧ್ಯಾಹ್ನ ಇರುತ್ತೆ, ಮಂಗಳವಾರದ ದಿವಸ ಗಣಿತ ಬೆಳಿಗ್ಗೆನೇ ಇರುತ್ತೆ. ನೋಡಿ, ಟೈಮ್ ನೋಡಿ ಕರೆಕ್ಟಾಗಿ ಹೋಗಿ ಮಕ್ಕಳೇ. ನೆಕ್ಸ್ಟ್ 8ನೇ ತರಗತಿ, March -2024ರ 8ನೇ ತರಗತಿ ಮೌಲ್ಯಾಂಕನ SA2 ಕಾರ್ಯದ ಪರೀಕ್ಷಿತ ವೇಳಾಪಟ್ಟಿ. 25-3-2024 ಸೋಮವಾರ. ತೃತೀಯ ಭಾಷೆ ಅಂದರೆ ಹಿಂದಿ. ಸಮಯ 2:30ರಿಂದ 5 ಗಂಟೆ, ಒಟ್ಟು ಅವಧಿ 2:30, ಗರಿಷ್ಠ ಅಂಕಗಳು 50. 26ನೇ ತಾರೀಕು ಮಂಗಳವಾರ ಗಣಿತ ಬೆಳಿಗ್ಗೆನೇ ಇರುತ್ತೆ, 10ರಿಂದ 12:30. ಬುಧವಾರ 27ನೇ ತಾರೀಕು ಬುಧವಾರ ವಿಜ್ಞಾನ ಮಧ್ಯಾಹ್ನ ಇರುತ್ತೆ, 2:30ರಿಂದ 5 ಗಂಟೆ. ಗುರುವಾರ 28ನೇ ತಾರೀಕು ಗುರುವಾರ ವಿಷಯ ಸಮಾಜ ವಿಜ್ಞಾನ ಬೆಳಿಗ್ಗೆನೇ ಇರುತ್ತೆ, 10ರಿಂದ 12:30, 2:30 ಗಂಟೆ ಅವಧಿ, 50 ಗರಿಷ್ಠ ಅಂಕಗಳು. ಆ ದಿನ ಬೆಳಿಗ್ಗೆನೋ ಮಧ್ಯಾಹ್ನನೋ ಅಂತ ಕರೆಕ್ಟಾಗಿ ಟೈಮ್ ಟೇಬಲನ್ನು ನೋಡಿಕೊಂಡು ಹೋಗಬೇಕು. ನೆಕ್ಸ್ಟ್ 9ನೇ March -2024ರ 9ನೇ ತರಗತಿ ಮೌಲ್ಯಾಂಕನ SA2 ಕಾರ್ಯದ ಪರೀಕ್ಷಿತ ವೇಳಾಪಟ್ಟಿ. ದಿನಾಂಕ ಮತ್ತು ವಾರ: 25-3-2024 ಸೋಮವಾರ. ತೃತೀಯ ಭಾಷೆ ಹಿಂದಿ, 2 ಗಂಟೆಯಿಂದ 5 ಗಂಟೆವರೆಗೆ, ಒಟ್ಟು ಅವಧಿ 3 ಗಂಟೆ, ಗರಿಷ್ಠ ಅಂಕಗಳು 80. 26ನೇ ತಾರೀಕು ಮಂಗಳವಾರ ಗಣಿತ 10 ಗಂಟೆಯಿಂದ 1:15, ಅವಧಿ 3 ಗಂಟೆ 15 ನಿಮಿಷ, ಗರಿಷ್ಠ ಅಂಕಗಳು 80. ಬುಧವಾರ 27ನೇ ತಾರೀಕು ಬುಧವಾರ ವಿಜ್ಞಾನ 2ರಿಂದ 5:15. 28ನೇ ತಾರೀಕು ಗುರುವಾರ ಸಮಾಜ ವಿಜ್ಞಾನ 10ರಿಂದ 1:15. ಒಂದಿನ ಮಧ್ಯಾಹ್ನ ಇದ್ದರೆ ಒಂದಿನ ಬೆಳಿಗ್ಗೆ ಇರುತ್ತೆ. ಟೈಮನ್ನು ಕರೆಕ್ಟಾಗಿ ನೋಡ್ಕೊಂಡು ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಕ್ಸಾಮನ್ನು ಚೆನ್ನಾಗಿ ಮಾಡಿ. Thank you.